ಕನ್ನಡ ನಾಡಿನ ಎಲ್ಲ ಮಹಾಜನತೆಗೆ ವಿಜಯದಶಮಿ ಹಬ್ಬದ ಶುಭಾಶಯಗಳೊಂದಿಗೆ ಈ ದಿನ ಶ್ರೀ ಬೊಮ್ಮಲಿಂಗೇಶ್ವರ ಶ್ರೀ ಮಾಚಿದೇವರ ದೇವಾಲಯದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಪೂಜಾ ಕಾರ್ಯಕ್ರಮವನ್ನು ಎಲ್ಲ ಪದಾಧಿಕಾರಿಗಳು, ಕುಲಬಾಂಧವರ ಪರವಾಗಿ ಈ ದಿನ ಪೂಜಾ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಪ್ರತಿ ವರ್ಷದಂತೆಯೂ ಸಹ ನಮ್ಮ ಟ್ರಸ್ಟ್ ಮತ್ತು ದೇವಾಲಯದ ಎಲ್ಲ ನಮ್ಮ ಸಮಾಜದ ಬಂಧುಗಳ ಪರವಾಗಿ ಇದೇ ರೀತಿ ಇನ್ನೂ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳು ನಡೆದುಕೊಂಡು ಹೋಗಲು ಎಲ್ಲರ ಸಹಾಯ ಸಹಕಾರ ಬೇಕಾಗಿರ್ತದೆ. ದಯಮಾಡಿ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳು, ಸಮಾಜದ ಬಂಧುಗಳು ಎಲ್ಲರಿಗೂ ಸಹ ಈ ದಿನ ವಿಶೇಷ ಧನ್ಯವಾದಗಳನ್ನು ಮತ್ತು ಶುಭವನ್ನು ಕೋರುತ್ತಿದ್ದೇವೆ. ಜಿ ರಂಗಸ್ವಾಮಿ, ಶ್ರೀ ಬೊಮ್ಮಲಿಂಗೇಶ್ವರ ಶ್ರೀ ಮಾಚಿದೇವರ ದೇವಾಲಯದ ಚಾರಿಟಬಲ್ ಸೇವಾ ಟ್ರಸ್ಟ್ನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾಗಿ ಎಲ್ಲರೂ ಒಮ್ಮತವಾಗಿ ಈ ಒಂದು ಟ್ರಸ್ಟ್ನ ನಡೆಸ್ಕೊಂಡು ಹೋಗ್ತಿದ್ದೀವಿ. ಎಲ್ರಿಗೂ ಸಹ ಮತ್ತೊಮ್ಮೆ ಶುಭವಾಗಲಿ ಎಂದು ಈ ದಿನ ಕೇಳಿಕೊಳ್ತಾ ಇದ್ದೇವೆ.
ಶ್ರೀ ಮಡಿವಾಳ ಮಾಚಿದೇವರ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇವತ್ತು ನವರಾತ್ರಿ ಪೂಜೆ ಕಾರ್ಯಕ್ರಮ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಮತ್ತು ಪದಾಧಿಕಾರಿಗಳು ಮತ್ತು ನಮ್ಮ ವಜ್ರಪ್ಪಣ್ಣವರು ಮತ್ತು ನಮ್ಮ ನಾಗರಾಜಣ್ಣವರು ಮತ್ತು ನಮ್ಮ ರಂಗಸ್ವಾಮಿಯವರು ಮತ್ತು ಮುನಿಯಪ್ಪವರು, ಪ್ರಕಾಶವರು ಮತ್ತು ನಮ್ಮ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಇವತ್ತು ನಾವು ಪೂಜೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಇವತ್ತು ನಡೆಸ್ಕೊಂಡಿದ್ದೀವಿ. ಪ್ರತಿ ವರ್ಷವೂ ಹೀಗೆ ನಡ್ಕೊಂಡು ಹೋದರೆ ನಮಗೆ ತುಂಬ ಅನುಕೂಲ.
ಸರ್, ನಿಮ್ಮ ಹೆಸರು?
ರಾಜಣ್ಣ ಅಂತ. ನಾವು ಅಧ್ಯಕ್ಷರು, ಟ್ರಸ್ಟ್ ಅಧ್ಯಕ್ಷರು ನಾವು.
Thank you sir.
ಟ್ರಸ್ಟಿನ ಅಧ್ಯಕ್ಷರು.
Okay sir, thank.